ಹಾಯ್ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನೋಡಿ, ಗಣಪತಿ ತಂದಿದ್ದೀವಿ ನಮ್ಮ ನಮ್ಮ ಊರಲ್ಲಿ. ಎಸ್, ಗಣಪತಿ ಪೂಜೆ ಮಾಡ್ಕೊಂಡು ಹಾಗೆ ತೋಟಕ್ಕೆ ಹೋಗಿ ಹುತ್ತದ ಪೂಜೆ ಮಾಡ್ಕೊಂಡು ಬಂದ್ವಿ ನಿನ್ನೆ ದಿವಸ. ಎಸ್, ಎಲ್ಲರೂ ಪಂಚಮಿಯಲ್ಲಿ ಮಾಡ್ತಾರೆ, ನಾವು ಗೌರಿ ಗಣೇಶ ಹಬ್ಬದ ದಿವಸನೇ ಹುತ್ತದ ಪೂಜೆ ಮಾಡ್ಕೊಂಬಂದು ಮನೇಲಿ ಊಟ ಮಾಡೋದು, ಗಣೇಶನಿಗೆ ಎಡೆ ಕೊಟ್ಟು. ನೋಡಿ, ಇದು ತೋಟದಲ್ಲಿ ಹೋಗಿದ್ವಿ, ಪೂಜೆ ಮಾಡ್ತಾಯಿದ್ದೀವಿ. ಹುತ್ತದ ಪೂಜೆ ಹತ್ರ ಉತ್ತು ಉತ್ತು ಸಣ್ಣದಾಗಿ ಹುತ್ತ ಇದೆ ಅಲ್ಲಿ, ಅಲ್ಲೇ ವರ್ಷ ವರ್ಷ ಪೂಜೆ ಮಾಡೋದು ನಾವು. ಅಲ್ಲೆಲ್ಲ ಗಿಡ ಗಂಟೆ ತುಂಬ ಬೆಳೆದಿರುತ್ತೆ, ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಅಮ್ಮ ಮತ್ತು ನಮ್ಮ ವೈಫು. ಎಲ್ಲ ಅರಿಶಿನ ಕುಂಕುಮ ಮತ್ತು ಹತ್ತಿ, ಅದಕ್ಕೇನಂತಾರೆ ಹತ್ತಿ ಸರ ಸರ ಥರ ಇರುತ್ತೆ, ಅದಕ್ಕೆ ನಾವು ಹಾಕಿ ಹೂವು ಮುಡಿಸಿ ಕಾಯಿ ಒಡೆದು ಹಾಲು ತುಪ್ಪ ಎರೆದು ಲಾಸ್ಟಿಗೆ ಪೂಜೆ ಮಾಡ್ತೀವಿ. ಎಲ್ಲರೂ ಕಂಕಣ ಕಟ್ತಾ ಇರೋದು. ಎಸು ಮಳೆ ಬರ್ತಾಯಿತ್ತು, ಕಂಟಿನ್ಯೂ ಮಳೆ ಬರ್ತಾಯಿತ್ತು ಸಣ್ಣದಾಗಿ. ಅದರಲ್ಲೇ ಸಹ ಪೂಜೆ ಬೇಗ ಮುಗಿಸ್ಕೊಂಡು ಬೇಗ ಮುಗಿಸ್ಬೇಕು ಅಂದ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಹ್ಞೂ ಉತ್ತು ಕಾಲು ಎರಿತಿರೋದು, ಉತ್ತು ಕಾಲೆರೆದು ಪೂಜೆ ಮಾಡ್ತಿರೋದು. ಆ ಕಡೆ ನಮ್ಮ ಅಪ್ಪಾಜಿ ಇರೋದು, ನಮ್ಮ ಅಪ್ಪಾಜಿನೂ ಸಹ ಉತ್ತು ಕಾ ಹಾಲೆರೆದು ತೋಟದಲ್ಲಿರೋಂಥ ಮೋಟ್ರಿಗೆ ಮತ್ತು ಬೋರಿಗೆ ಪೂಜೆ ಮಾಡ್ಬೇಕು ಅಂದ್ಕೊಂಡು ಹೋಯ್ತು. ಈಗ ನಮ್ಮ ವೈಫ್ ಪೂಜೆ ಮಾಡ್ತಾಯಿದ್ದಾರೆ. ಅವ್ರಿಗೂ ಸಹ ಅರಿಶಿನ ಕುಂಕುಮ ಮತ್ತು ಹೂವೆಲ್ಲ ಮುಡಿಸಿ, ಮತ್ತು ಅಡುಗೆ ತನಕ ಇದ್ವಲ್ವ ಪಾಯಸ ಅನ್ನ ಸಾಂಬಾರು, ಅದನ್ನು ಸಹ ಎಡೆ ಇಟ್ಟು ಕಾಯಿ ಒಡೆದು ಪೂಜೆ ಮಾಡ್ತಿರೋದು. ಪ್ರತಿಯೊಬ್ಬರು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ನೀವೆಲ್ಲರೂ ಸಹ ಪಂಚಮಿ ಹಬ್ಬ ಮತ್ತು ಅಥವಾ ಹುತ್ತು ಪೂಜೆ ಮಾಡಿರ್ತೀರ, ನಿಮಗೆಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ನಾನು ಸಹ ಕೇಳ್ಕೊತೀನಿ ದೇವ್ರ ಹತ್ರ. ಈಗ ನನ್ನ ಮಗಳು, ಅವಳಿಗೂ ಸಹ ಹುತ್ತಕ್ಕೆ ಹಾಲೆರೆದು ಲಾಸ್ಟಿಗೆ ಎರಡು ಬಾಳೆಹಣ್ಣಿದ್ವು, ಅವನು ಸಹ ಬಾಳೆಹಣ್ಣು ಎಡೆ ಹಿಡಿದು ಪೂಜೆ ಮಾಡಿ ಪೂಜೆ ಮಾಡ್ತಾಳೆ. ಹ್ಞೂ ಪೂಜೆ ಮಾಡ್ತಾ ಮಾಡ್ತಾ ಹಂಗೆ ಒಂದು ಫೋಸ್ ಕೊಟ್ಲು ನೋಡಿ. ಹ್ಞೂ ಓಹೋ ಸೂಪರ್. ಹಾಗೆ ಲಾಸ್ಟಿಗೆ ಪೂಜೆ ಎಲ್ಲರದು ಮುಗೀತು. ಅಮ್ಮ ಈಗ ಲಾಸ್ಟು ಕ್ಲೈಮ್ಯಾಕ್ಸ್ ಪೂಜೆ ಪೂಜೆ ಮಾಡಿ ಇರಬಾರ ಹಾಲೆಲ್ಲ ಅಷ್ಟು ಹುತ್ತಕ್ಕೆ ಹಾಲೆರೆದು ನಿವೇದ್ಯ ಹಿಡಿದು ಪೂಜೆ ಮುಗಿಸಿದ್ರು. ಮತ್ತು ಅಲ್ಲಿರೋಂಥ ನನ್ನ ಮಗಳು ಮತ್ತು ನನ್ನ ಹೆಂಡ್ತಿಗೆ ಮಡಿ ತುಂಬ್ತಾರಲ್ಲ, ಆ ಥರ ಮಡಿ ತುಂಬ್ತಾರೆ. ಅಂದರೆ ಎಳ್ಳಿನ ತಮಟ, ಬಾಳೆಹಣ್ಣು ಅದೆಲ್ಲ ಎಲೆಯಲ್ಲಿ ಇಟ್ಟಿರ್ತಾರೆ, ತುಂಬ್ತಾರೆ. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ಹಾಗೆ ಹಾಗೆ ಬರ್ತಾನೆ ಗಣಪತಿಗೆ ಹೋಗಿ ಅಲ್ಲೂ ಸಹ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Thank you.